ಪ್ರಿಯ ವೀಕ್ಷಕರೇ, ನ್ಯೂಸ್ ತ್ರೀಗೆ ಸ್ವಾಗತ. ಅದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತನೇ ತಾರೀಕು. ಅವತ್ತು ಹೊಸ ಭರವಸೆ, ಹೊಸ ನಿರೀಕ್ಷೆ ಹಾಗೂ ಕೊಡಗಿನ ಕಲಾಕ್ಷೇತ್ರಕ್ಕೆ ಇದೊಂದು ಮುಡಿಪಾಗಿರಲಿ ಅಂತ ಹೇಳಿ ರಂಗಮಂಟಪವನ್ನು ನಿರ್ಮಾಣ ಮಾಡಲಾಗುತ್ತೆ. ಇದು ಸಾಮಾನ್ಯವಾದ ರಂಗಮಂಟಪ ಅಲ್ಲ ಬಿಡಿ, ಯಾಕೆಂತಂದರೆ ಇದನ್ನು ಬಯಲು ರಂಗಮಂಟಪ ಅಂತ ಹೇಳ್ತಾರೆ. ಇದು ಇರೋದಾದರೂ ಎಲ್ಲಿ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಜನಕ್ಕೆ ಕಾಡ್ತಾ ಇರಬಹುದು. ಪ್ರಿಯ ವೀಕ್ಷಕರೇ, ವಿರಾಜಪೇಟೆಯ ಛತ್ರಕೆರೆ ಅನ್ನುವಂಥ ಹೆಸರನ್ನ ವಿರಾಜಪೇಟೆ ಅಲ್ಲ, ಕೊಡಗಿನಲ್ಲಿ ಕೇಳಿದವರೇ ಯಾರೂ ಇಲ್ಲ ಬಿಡಿ. ಯಾಕೆಂದರೆ ಇಲ್ಲಿನ ಛತ್ರಕೆರೆ ಅಷ್ಟು ಬಹಳ ದೊಡ್ಡ ಮಟ್ಟದ ಹೆಸರನ್ನು ಪಡೆದಿದೆ. ಈ ಛತ್ರಕೆರೆಯ ಸಮೀಪದಲ್ಲೇ ಇರುವಂತಹ ಬಯಲು ರಂಗಮಂಟಪ ಇವತ್ತು ಬಯಲು ಕುಡುಕರ ಮಂಟಪ ಆಗಿ ಬದಲಾಗಿ ಹೋಗಿದೆ. ಇಲ್ಲಿ ಕೇವಲ ಕುಡುಕರು ಮಾತ್ರ ಅಲ್ಲ, ಇನ್ನಿತರ ಎಲ್ಲ ಚಟುವಟಿಕೆಗಳು ಕೂಡ ಇಲ್ಲಿ ನಡೆಯುತ್ತೆ ಅನ್ನುವಂಥ ಆರೋಪವನ್ನು ಇಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಹತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ವಿರಾಜಪೇಟೆಯ ಅಂದಿನ ವಿಧಾನ ಪರಿಷತ್ ಸದಸ್ಯರಾದಂತಹ ಎ ಕೆ ಸುಬ್ಬಯ್ಯ ಮತ್ತು ಮಂಡಳ ಅಧ್ಯಕ್ಷರಾದಂತಹ ಎಂ ಕೆ ಪೂವಯ್ಯ ಅವರ ಅಧ್ಯಕ್ಷತೆಯಲ್ಲಿ ಈ ಬಯಲ ರಂಗಮಂಟಪವನ್ನು ಉದ್ಘಾಟನೆ ಮಾಡಲಾಯಿತು. ಅವತ್ತು ಸಾಕಷ್ಟು ರೀತಿಯಾದಂಥ ನಿರೀಕ್ಷೆಯನ್ನು ಈ ಬಯಲು ರಂಗಮಂಟಪದ ಮೇಲೆ ಇಡಲಾಗಿತ್ತು. ಯಾಕೆಂದರೆ ಕೊಡಗಿನಲ್ಲಿ ಅವತ್ತು ಅಭಿವೃದ್ಧಿ ಪಥದಲ್ಲಿ ಇದ್ದಂಥ ಕೊಡಗಿಗೆ ಮತ್ತು ವಿರಾಜಪೇಟೆ ತಾಲೂಕಿಗೆ ಈ ರಂಗಮಂಟಪ ಬಹಳ ಅನಿವಾರ್ಯ ಆಗಿತ್ತು ಮತ್ತು ಅವಶ್ಯಕತೆ ಕೂಡ ಆಗಿತ್ತು. ಮುಖ್ಯವಾಗಿ ಅಂದಿನ ವಿಧಾನ ಪರಿಷತ್ ಸದಸ್ಯ ಹಾಗೆ ಹಿರಿಯ ರಾಜಕಾರಣಿ, ಹೋರಾಟಗಾರ ಎ ಕೆ ಸುಬ್ಬಯ್ಯನವರು ಇದ್ರ ಬಗ್ಗೆ ಹೆಚ್ಚಿನ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಇವತ್ತು ಅವರ ಪುತ್ರ ಎ ಎಸ್ ಪೊನ್ನಣ್ಣ ಅವರು ವಿರಾಜಪೇಟೆಯ ಶಾಸಕರಾಗಿ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವುದು ಕೂಡ ಒಳ್ಳೆಯ ಬೆಳವಣಿಗೆ ಅನ್ನೋದನ್ನು ನಾವಿಲ್ಲಿ ಗಮನಾರ್ಹವಾಗಿ ಗಮನಾರ್ಹವಾಗಿ ನೋಡಬೇಕಾಗಿದೆ. ಈಗ ಜಲದರ್ಶಿನಿ ಬಯಲು ರಂಗಮಂಟಪ, ಇಂತಹ ಮಹನೀಯರು ಉದ್ಘಾಟನೆ ಮಾಡಿದಂಥ ರಂಗಮಂಟಪ ಇವತ್ತು ಮೂಲೆ ಗುಂಪಾಗಿ ಅನಾಥವಾಗಿ ಬಿದ್ದಿರೋದನ್ನ ನೋಡಿದ್ರೆ ಸ್ಥಳೀಯ ಆಡಳಿತ ವರ್ಗದ ಅಸಡ್ಡೆ ಎದ್ದು ಕಾಣ್ತಾ ಇದೆ. ಒಟ್ಟಿನಲ್ಲಿ ವಿರಾಜಪೇಟೆಯ ಹೃದಯ ಭಾಗದಲ್ಲಿ ಇರುವಂತಹ ಬಯಲು ರಂಗಮಂಟಪ ಈ ರೀತಿ ಕುಡುಕರ ಅಡ್ಡೆ ಆಗಿರುವುದು, ಇನ್ನಿತರ ಚಟುವಟಿಕೆಗಳಿಗೆ ತಾಣವಾಗಿರೋದನ್ನ ನೋಡಿದ್ರೆ ಪುರಸಭೆ ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನು ಈ ಬಯಲು ರಂಗಮಂಟಪದ ಮೇಲೆ ಇಟ್ಟಿದೆ ಅಂತ ಗೊತ್ತಾಗ್ತಿಲ್ಲ. ಇನ್ನಾದರೂ ಸಂಬಂಧಪಟ್ಟಂತಹ ಪುರಸಭೆಯ ಸದಸ್ಯರು ಅಥವಾ ಆಡಳಿತ ವರ್ಗವೋ ಅಥವಾ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸ್ತಾರ ಅಂತ ಕಾದು ನೋಡಬೇಕಾಗತ್ತೆ. ಅಥವಾ ಈ ಬಯಲು ರಂಗಮಂಟಪ ಇನ್ನೊಂದಷ್ಟು ದಿನಗಳ ಕಾಲ ಕುಡುಕರ ಅಡ್ಡೆಯಾಗಿ ಇನ್ನಿತರ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಇರುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನಾದರೂ ಈ ಬಗ್ಗೆ ಗಮನ ಹರಿಸಲಿ ಅನ್ನೋದಷ್ಟೇ ನಮ್ಮ ಆಶಯ.